ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇಂದು ನಾವು ಭಾರತದಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಇರುವ ಒಂದು ಬಹಳ ಮುಖ್ಯವಾದ ಸಂಸ್ಥೆಯ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ. ಈ ಸಂಸ್ಥೆಯ ಹೆಸರು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಅಂದ್ರೆ NCPCR ಅಂತ ಹೇಳ್ತೀವಿ. ನಮ್ಮ ಹತ್ರ ಇದರ ಬಗ್ಗೆ ಕೆಲವು ಸರ್ಕಾರಿ ದಾಖಲೆಗಳು, ಆಮೇಲೆ ಮಾಹಿತಿ ಆಧಾರಗಳು ಇವೆ. ಸೊ ಈ ಆಧಾರಗಳನ್ನ ಇಟ್ಕೊಂಡು NCPCR ಅಂದ್ರೆ ಏನು, ಅದು ಹೇಗೆ ಬಂತು, ಯಾರು ಇದರಲ್ಲಿ ಇರ್ತಾರೆ, ಹೇಗೆ ಆಯ್ಕೆ ಮಾಡ್ತಾರೆ, ಆಮೇಲೆ ಮುಖ್ಯವಾಗಿ ಇದರ ಕೆಲಸ ಏನು, ಇದರ ಪವರ್ಸ್ ಏನು ಅನ್ನೋದನ್ನೆಲ್ಲ ನೋಡೋಣ. ನಮ್ಮ ದೇಶದಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಅನ್ನೋದು ತುಂಬಾನೇ ಮುಖ್ಯವಾದ ವಿಷಯ ಅಲ್ವಾ? ಸೊ ಈ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋದು ಅಗತ್ಯ. ಮೊದಲಿಗೆ NCPCR ಒಂದು ಶಾಸನಬದ್ಧ ಸಂಸ್ಥೆ, ಅಂದ್ರೆ ಸ್ಟ್ಯಾಟ್ಯುಟರಿ ಬಾಡಿ ಅಂತ ನಮ್ಮ ಮೂಲಗಳು ಹೇಳ್ತವೆ. ಏನಿದು?
ಹೌದು, ಶಾಸನಬದ್ಧ ಅಂದ್ರೆ ಇದನ್ನ ನಮ್ಮ ಪಾರ್ಲಿಮೆಂಟ್ ಒಂದು ಕಾನೂನು ಪಾಸ್ ಮಾಡಿ ಸ್ಥಾಪನೆ ಮಾಡಿರೋದು. ಆ ಕಾನೂನೇ Commissions for Protection of Child Rights Act 2005, CPCR Act ಅಂತ ಕರಿತೀವಿ.
ಓಕೆ.
ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ, ಅಂದ್ರೆ ಸಂವಿಧಾನದಲ್ಲಿ ಇದ್ರ ಬಗ್ಗೆ ನೇರವಾಗಿ ಎಲ್ಲೂ ಹೇಳಿಲ್ಲ. ಬದಲಾಗಿ ಪಾರ್ಲಿಮೆಂಟ್ ಮಾಡಿದ ಕಾನೂನಿಂದ ಹುಟ್ಟಿಕೊಂಡ ಸಂಸ್ಥೆ ಇದು.
ಅಂದ್ರೆ 2005ರಲ್ಲಿ ಕಾನೂನು ಬಂತು, ಆಮೇಲೆ 2007ರಲ್ಲಿ ಈ ಆಯೋಗ ಅಂದ್ರೆ ಕಮಿಷನ್ ಫಾರ್ಮ್ ಆಯ್ತು.
ಹೌದು, ಕರೆಕ್ಟ್.
ಇದು ಯಾವ ಮಿನಿಸ್ಟ್ರಿ ಕೆಳಗಡೆ ಬರುತ್ತೆ?
ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್, ಅಂದ್ರೆ ಆಡಳಿತಾತ್ಮಕವಾಗಿ ಇದು ಕೇಂದ್ರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಅಂದ್ರೆ Ministry of Women and Child Development ಕೆಳಗೆ ಬರುತ್ತೆ. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಏನು?
ಇದು ಒಂದು ಸ್ವಾಯತ್ತ ಸಂಸ್ಥೆ, ಅಂದ್ರೆ ಆಟೋನಾಮಸ್ ಬಾಡಿ.
ಓ, ಮಿನಿಸ್ಟ್ರಿ ಕೆಳಗಡೆ ಇದ್ರೂ ಸ್ವಾಯತ್ವೇ, ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುತ್ತಾ?
ಆಲ್ಮೋಸ್ಟ್ ಹೌದು. ಅಡ್ಮಿನಿಸ್ಟ್ರೇಟಿವ್ ಸಪೋರ್ಟ್, ಫಂಡಿಂಗ್ ಅದಕ್ಕೆಲ್ಲ ಮಿನಿಸ್ಟ್ರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ತನ್ನ ಕೆಲಸ ಮಾಡೋದ್ರಲ್ಲಿ, ಅಂದ್ರೆ ತನಿಖೆ ನಡೆಸೋದು, ನಿರ್ಧಾರ ತಗೊಳ್ಳೋದು, ಸರ್ಕಾರಕ್ಕೆ ರೆಕಮೆಂಡೇಶನ್ ಕೊಡೋದು, ಇದ್ರಲ್ಲೆಲ್ಲ ಇಂಡಿಪೆಂಡೆಂಟ್ ಆಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅನ್ನೋದು ಕಾನೂನಿನ ಉದ್ದೇಶ. ಒಂಥರ ಸರ್ಕಾರದ ಭಾಗನೇ, ಆದ್ರೆ ಮಕ್ಕಳ ಹಕ್ಕುಗಳ ವಿಚಾರದಲ್ಲಿ ಒಂದು ಸಪ್ರೇಟ್ ವಾಯ್ಸ್ ಇದ್ದಾಗೆ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಹಾಗಾದ್ರೆ ಇದರ ಮುಖ್ಯ ಉದ್ದೇಶ ಏನು? ಯಾಕಿದನ್ನ ಸ್ಥಾಪನೆ ಮಾಡಿದ್ರು?
ಉದ್ದೇಶ ತುಂಬಾ ಕ್ಲಿಯರ್ ಆಗಿದೆ. ಭಾರತದಲ್ಲಿ ಮಕ್ಕಳ ಹಕ್ಕುಗಳನ್ನ ಪ್ರೊಟೆಕ್ಟ್ ಮಾಡೋದು, ಪ್ರಮೋಟ್ ಮಾಡೋದು, ಮತ್ತೆ ಅದನ್ನ ಎಫೆಕ್ಟಿವ್ ಆಗಿ ಕಾಪಾಡೋದು. ಅಂದ್ರೆ ನಮ್ಮ ಸಂವಿಧಾನದಲ್ಲಿರೋ ಹಕ್ಕುಗಳು. ಆಮೇಲೆ UN Convention on Rights of Child, UNCRC ಅಂತೀವಲ್ಲ, ಅದನ್ನ ಭಾರತ 1992ರಲ್ಲಿ ಒಪ್ಕೊಂಡಿದೆ.
ಹೌದು.
ಅದರಲ್ಲಿರೋ ಹಕ್ಕುಗಳು ಮತ್ತೆ ಮಕ್ಕಳಿಗಾಗೆ ಇರೋ ಬೇರೆಲ್ಲಾ ಕಾನೂನುಗಳಲ್ಲಿ ಹೇಳಿರೋ ಹಕ್ಕುಗಳು ಸರಿಯಾಗಿ ಜಾರಿಗೆ ಬರ್ತಿದ್ಯಾ ಅಂತ ನೋಡ್ಕೊಳ್ಳೋದು ಇದರ ಜವಾಬ್ದಾರಿ.
ಇಲ್ಲಿ ಮಗು ಅಂದ್ರೆ ಕಾನೂನು ಪ್ರಕಾರ ಎಷ್ಟು ವಯಸ್ಸಿನವರೆಗೆ?
ಕಾನೂನ್ ಪ್ರಕಾರ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾರೇ ಆದ್ರೂ ಮಗು ಅಂತಾನೆ ಪರಿಗಣಿಸಲಾಗುತ್ತೆ.
ಸರಿ.
ಸೊ ಈ ಕಮಿಷನ್ 0 ಇಂದ 18 ವರ್ಷದೊಳಗಿನ ಎಲ್ಲರ ಹಕ್ಕುಗಳಾಗಿ ಕೆಲಸ ಮಾಡುತ್ತೆ.
ಓಕೆ, 0-18 ವರ್ಷ ಕ್ಲಿಯರ್ ಆಯ್ತು. ಈಗ ಈ ಕಮಿಷನ್ನ ಸ್ಟ್ರಕ್ಚರ್ ಹೇಗಿರುತ್ತೆ? ಯಾರೆಲ್ಲ ಇರ್ತಾರೆ ಇದರಲ್ಲಿ?
ಇದ್ರಲ್ಲಿ ಒಬ್ರು ಚೇರ್ಪರ್ಸನ್, ಅಂದ್ರೆ ಅಧ್ಯಕ್ಷರು ಇರ್ತಾರೆ. ಆಮೇಲೆ ಆರು ಜನ ಸದಸ್ಯರು, ಅಂದ್ರೆ ಮೆಂಬರ್ಸ್ ಇರ್ತಾರೆ.
ಓಕೆ, ಒಟ್ಟು ಏಳು ಜನ ಆಯ್ತು.
ಹೌದು, ಏಳು ಮಂದಿ. ಇಲ್ಲಿ ಡೈವರ್ಸಿಟಿ ಮತ್ತೆ ಎಕ್ಸ್ಪರ್ಟೈಸ್ಗೆ ತುಂಬಾ ಒತ್ತು ಕೊಟ್ಟಿದ್ದಾರೆ.
ಮಹಿಳೆಯರಿಗೆ ಏನಾದ್ರೂ ವಿಶೇಷ ಪ್ರಾತಿನಿಧ್ಯ ಇದೆಯಾ?
ಖಂಡಿತ ಇದೆ. ಆ ಆರು ಮೆಂಬರ್ಸ್ನಲ್ಲಿ ಕನಿಷ್ಠ ಇಬ್ರು ಮಹಿಳೆಯರು ಇರ್ಲೇಬೇಕು ಅಂತ ಕಾನೂನಲ್ಲೇ ಇದೆ.
ಸರಿ. ಚೇರ್ಪರ್ಸನ್ ಆಗೋಕೆ ಏನ್ ಕ್ವಾಲಿಫಿಕೇಶನ್ ಬೇಕು?
ಅವರು ಮಕ್ಕಳ ಕಲ್ಯಾಣಕ್ಕಾಗಿ ತುಂಬಾನೇ ಒಳ್ಳೆ ಕೆಲಸ ಮಾಡಿದೋರಾಗಿರ್ಬೇಕು. ಆ ಫೀಲ್ಡ್ನಲ್ಲಿ ಒಳ್ಳೆ ಹೆಸರು, ರೆಕಾರ್ಡ್ ಇರೋ ವ್ಯಕ್ತಿ ಆಗಿರ್ಬೇಕು.
ಹಾಗಾದ್ರೆ ಮೆಂಬರ್ಸ್ ಆಗೋಕೆ?
ಮೆಂಬರ್ಸ್ ಬೇರೆ ಬೇರೆ ಫೀಲ್ಡ್ನಿಂದ ಬಂದಿರಬೇಕು. ಅಂದ್ರೆ education, child health care, child development, juvenile justice, ಆಮೇಲೆ ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನೆ, ಚೈಲ್ಡ್ ಸೈಕಾಲಜಿ ಅಥವಾ ಸೋಷಿಯಾಲಜಿ, ಮಕ್ಕಳ ಕಾನೂನುಗಳು, ಈ ಥರದ ಫೀಲ್ಡ್ಗಳಲ್ಲಿ ಒಳ್ಳೆ ನಾಲೆಜ್ ಮತ್ತೆ ಎಕ್ಸ್ಪೀರಿಯನ್ಸ್ ಇರೋ ಎಕ್ಸ್ಪರ್ಟ್ಸ್ ಆಗಿರ್ಬೇಕು.
ಅಂದ್ರೆ ಬೇರೆ ಬೇರೆ ಕ್ಷೇತ್ರದ ತಜ್ಞರು ಇರ್ತಾರೆ.
ಹೌದು.
ಇವ್ರನ್ನ ಯಾರು ಅಪಾಯಿಂಟ್ ಮಾಡ್ತಾರೆ? ಪ್ರೋಸೆಸ್ ಹೇಗೆ?
ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಇರ್ತಾರಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸೆಲೆಕ್ಷನ್ ಕಮಿಟಿ ಇರುತ್ತೆ.
ಓ, ಸೆಲೆಕ್ಷನ್ ಕಮಿಟಿ.
ಹೌದು. ಆ ಕಮಿಟಿ ಕೆಲವರು ಹೆಸರನ್ನ ರೆಕಮೆಂಡ್ ಮಾಡುತ್ತೆ. ಅದರ ಬೇಸಿಸ್ ಮೇಲೆ ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡುತ್ತೆ.
ಸರಿ, ಆಯ್ಕೆ ಪ್ರೋಸೆಸ್ ಕ್ಲಿಯರ್ ಆಯ್ತು. ಇವರ ಟರ್ಮ್ ಎಷ್ಟು ವರ್ಷ? ಮತ್ತೆ ಏಜ್ ಲಿಮಿಟ್ ಏನಾದರೂ ಇದೆಯಾ?
ಚೇರ್ಪರ್ಸನ್ ಆಗ್ಲಿ ಮೆಂಬರ್ಸ್ ಆಗ್ಲಿ ಇಬ್ಬರಿಗೂ 3 ವರ್ಷ ಟರ್ಮ್ ಇರುತ್ತೆ.
ಓಕೆ.
ಮತ್ತೆ ಮ್ಯಾಕ್ಸಿಮಮ್ ಎರಡು ಟರ್ಮ್, ಅಂದ್ರೆ ಒಟ್ಟು 6 ವರ್ಷದವರೆಗೂ ರೀಅಪಾಯಿಂಟ್ ಆಗಬಹುದು.
ರೀಅಪಾಯಿಂಟ್ಮೆಂಟ್ಗೂ ಅವಕಾಶ ಇದೆ.
ಹೌದು. ಏಜ್ ಲಿಮಿಟ್ ಕೂಡ ಇದೆ. ಚೇರ್ಪರ್ಸನ್ಗೆ 65 ವರ್ಷ, ಮೆಂಬರ್ಸ್ಗೆ 60 ವರ್ಷ ಮ್ಯಾಕ್ಸಿಮಮ್ ಏಜ್. ಅದಾದ್ಮೇಲೆ ಮುಂದುವರಿಯೋ ಹಾಗಿಲ್ಲ.
ಸರಿ. ಟರ್ಮ್ ಮುಗಿಯೋ ಮುಂಚೆನೇ ಇವರನ್ನ ತೆಗೆದಾಕ್ಬೋದಾ?
ಹೌದು, ಅದಕ್ಕೂ ಅವಕಾಶ ಇದೆ. ಕೆಲವು ಸೀರಿಯಸ್ ಕಾರಣಗಳಿದ್ರೆ ಕೇಂದ್ರ ಸರ್ಕಾರಕ್ಕೆ ಇವರನ್ನ ತೆಗೆದುಹಾಕೋ ಅಧಿಕಾರ ಇದೆ.
ಯಾವ ತರದ ಕಾರಣಗಳು?
ಉದಾಹರಣೆಗೆ ಮಿಸ್ಕಂಡಕ್ಟ್ ಸಾಬೀತಾದ್ರೆ, ಅಥವಾ ತಮ್ಮ ಡ್ಯೂಟಿ ಮಾಡೋಕೆ ಫಿಸಿಕಲಿ ಅಥವಾ ಮೆಂಟಲಿ ಅನ್ಫಿಟ್ ಆದ್ರೆ, ಪವರ್ ಮಿಸ್ಯೂಸ್ ಮಾಡಿದ್ರೆ, ಅಥವಾ ಪರ್ಮಿಷನ್ ಇಲ್ಲದೆ ಸತತವಾಗಿ ಮೂರು ಮೀಟಿಂಗ್ಸ್ಗಳಿಗೆ ಆಬ್ಸೆಂಟ್ ಆದ್ರೆ, ಈ ತರಹದ ಕಾರಣಗಳ ಮೇಲೆ ತೆಗೆದುಹಾಕ್ಬೋದು.
ಓಕೆ, ಇದರಿಂದ ಒಂದು ಅಕೌಂಟಬಿಲಿಟಿ ಬರುತ್ತೆ.
ಖಂಡಿತ.
ಸರಿ, ಈಗ ಸ್ಟ್ರಕ್ಚರ್, ಅಪಾಯಿಂಟ್ಮೆಂಟ್, ಟರ್ಮ್ ಎಲ್ಲ ಗೊತ್ತಾಯ್ತು. ಈಗ ಅತಿ ಮುಖ್ಯವಾದ ವಿಷಯಕ್ಕೆ ಬರೋಣ. ಎನ್ಸಿಪಿಸಿಆರ್ನ ಕೆಲಸಗಳೇನು? What does it actually do?
ಇದರ ಕೆಲಸಗಳ ವ್ಯಾಪ್ತಿ ಬಹಳ ದೊಡ್ಡದಿದೆ. ಅದನ್ನ ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ನಾಲ್ಕು ಮುಖ್ಯ ರೋಲ್ಸ್ ಆಗಿ ನೋಡಬಹುದು.
ಓಕೆ.
ಮೊದಲನೇದು ಒಂದು ಕಾವಲುಗಾರನ ತರಹ, ಅಂದ್ರೆ ವಾಚ್ ಡಾಗ್ ರೋಲ್. ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟ ಕಾನೂನುಗಳೆಲ್ಲ, ಪಾಲಿಸಿಗಳೆಲ್ಲ ಸರಿಯಾಗಿ ಜಾರಿಗೆ ಬರ್ತಿದ್ಯಾ ಅಂತ ನೋಡೋದು. ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಗುರುತಿಸಿ ಹೀಗೆ ಸರಿ ಮಾಡ್ಬೇಕು ಅಂತ ಸರ್ಕಾರಕ್ಕೆ ರೆಕಮೆಂಡ್ ಮಾಡೋದು. ವರ್ಷಕ್ಕೊಮ್ಮೆ ಮತ್ತೆ ಬೇಕಾದ್ರೆ ಸ್ಪೆಷಲ್ ರಿಪೋರ್ಟ್ಸ್ ಕೂಡ ಸರ್ಕಾರಕ್ಕೆ ಕೊಡುತ್ತೆ.
ವಾಚ್ ಡಾಗ್ ರೋಲ್, ಸರಿ.
ಎರಡನೇದು ತನಿಖಾಧಿಕಾರಿಯ ತರಹ, ಅಂದ್ರೆ ಇನ್ವೆಸ್ಟಿಗೇಟರ್. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಯ್ತು ಅಂತ ಕಂಪ್ಲೇಂಟ್ ಬಂದ್ರೆ ಅದರ ಬಗ್ಗೆ ತನಿಖೆ ಮಾಡೋದು. ಇದು ಕಂಪ್ಲೇಂಟ್ ಬಂದಾಗ ಮಾತ್ರ ಅಲ್ಲ, ಕೆಲವೊಮ್ಮೆ ಕಮಿಷನ್ನೇ ತಾನಾಗೆ, ಅಂದ್ರೆ ಸುವಮೋಟೋ ಆಗಿ ಕೇಸ್ ತಗೊಂಡು ತನಿಖೆ ಮಾಡಬಹುದು.
ಸುಯೋಮೋಟೋ ಪವರ್, ಅದು ಬಹಳ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಅದು ಆಯೋಗದ ಒಂದು ಮುಖ್ಯವಾದ ಪವರ್.
ಸರಿ, ಎರಡು ಆಯ್ತು.
ಮೂರನೇದು ಸಲಹೆಗಾರ ಮತ್ತು ಸಂಶೋಧಕನ ತರಹ, ಅಂದ್ರೆ ಅಡ್ವೈಸರ್ ಅಂಡ್ ರಿಸರ್ಚರ್. ಮಕ್ಕಳ ಹಕ್ಕುಗಳಿಗೆ ಅಡ್ಡಿ ಮಾಡೋ ಕಾರಣಗಳು, ಈಗ ಟೆರರಿಸಂ, ಗಲಭೆಗಳು, ನ್ಯಾಚುರಲ್ ಡಿಸಾಸ್ಟರ್ಸ್, ಫ್ಯಾಮಿಲಿ ವೈಲೆನ್ಸ್ ಇತ್ಯಾದಿಗಳಿಂದ ಮಕ್ಕಳ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ ಸ್ಟಡಿ ಮಾಡೋದು. ಚೈಲ್ಡ್ ರೈಟ್ಸ್ ಫೀಲ್ಡ್ನಲ್ಲಿ ರಿಸರ್ಚ್ ಮಾಡೋದು, ಅದನ್ನ ಪ್ರಮೋಟ್ ಮಾಡೋದು.
ರಿಸರ್ಚ್ ಕೂಡ ಮಾಡ್ತಾರೆ.
ನಾಲ್ಕನೇದು ವಕೀಲ ಮತ್ತು ಜಾಗೃತಿ ಮೂಡಿಸುವವನ ತರ, ಅಂದ್ರೆ ಅಡ್ವೊಕೇಟ್ ಅಂಡ್ ಅವೇರ್ನೆಸ್ ಕ್ರಿಯೇಟರ್. ವಿಶೇಷವಾಗಿ ಕಷ್ಟದಲ್ಲಿರೋ ಮಕ್ಕಳು, ಅಂದ್ರೆ ಅಂಚಿನಲ್ಲಿರೋ ಸಮುದಾಯದ ಮಕ್ಕಳು, ಕಾನೂನಿನ ಜೊತೆ ಸಂಘರ್ಷದಲ್ಲಿರುವವರು, ಫ್ಯಾಮಿಲಿ ಇಲ್ಲದೆ ಇರುವವರು, ಇಂಥವ್ರ ಬಗ್ಗೆ ವಿಶೇಷ ಗಮನ ಕೊಡೋದು. ಸಮಾಜದಲ್ಲಿ, ಸ್ಕೂಲ್ಗಳಲ್ಲಿ, ಅಧಿಕಾರಿಗಳಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳುವಳಿಕೆ, ಜಾಗೃತಿ ಮೂಡಿಸೋದು. ಇದ್ರ ಜೊತೆಗೆ ಮಕ್ಕಳನ್ನ ಇಟ್ಟಿರೋ ಯಾವುದೇ ಇನ್ಸ್ಟಿಟ್ಯೂಷನ್, ಅದು ಸರ್ಕಾರದೇ ಆಗ್ಲಿ ಪ್ರೈವೇಟ್ ಆಗ್ಲಿ, ಉದಾಹರಣೆಗೆ ಬಾಲಮಂದಿರ, ಅನಾಥಾಶ್ರಮ, ಅಲ್ಲಿಗೆ ಹೋಗಿ ಇನ್ಸ್ಪೆಕ್ಟ್ ಮಾಡೋ ಅಧಿಕಾರ ಕೂಡ ಇದೆ.
ಓ, ಇನ್ಸ್ಪೆಕ್ಷನ್ ಪವರ್ ಕೂಡ ಇದೆ.
ಹೌದು.
So watch dog, investigator, adviser, advocate, ಈ ನಾಲ್ಕು ರೋಲ್ಸ್. ಇದು ಅರ್ಥ ಮಾಡ್ಕೊಳಕ್ ಈಸಿ ಆಯಿತು. ಇಷ್ಟೆಲ್ಲ ಕೆಲಸ ಮಾಡಕ್ಕೇನಾದ್ರೂ ಸ್ಪೆಷಲ್ ಪವರ್ಸ್ ಇದೆಯಾ ಕಮಿಷನ್ಗೆ?
ಖಂಡಿತ ಇದೆ. ಕಾನೂನ ಪ್ರಕಾರ ಕಮಿಷನ್ಗೆ ಸ್ಪೆಷಲಿ ತನಿಖೆ ಮಾಡುವಾಗ ಸಾಕಷ್ಟು ಪವರ್ಸ್ ಕೊಟ್ಟಿದ್ದಾರೆ. ಮುಖ್ಯವಾಗಿ ಇದಕ್ಕೆ ಒಂದು ಸಿವಿಲ್ ಕೋರ್ಟ್ನ ಪವರ್ಸ್ ಇರುತ್ತೆ.
ಸಿವಿಲ್ ಕೋರ್ಟ್ ಪವರ್ಸ್ ಅಂದ್ರೆ?
ಅಂದ್ರೆ ಯಾರನ್ನಾದ್ರೂ ವಿಚಾರಣೆಗೆ ಕರೆಯೋಕೆ ಸಮನ್ಸ್ ಕಳಿಸ್ಬೋದು. ಯಾವುದೇ ಡಾಕ್ಯುಮೆಂಟ್ ತಂದು ಕೊಡಿ ಅಂತ ಆರ್ಡರ್ ಮಾಡ್ಬೋದು. ಅಫಿಡವಿಟ್ ಮೇಲೆ ಸಾಕ್ಷಿ ತಗೋಬೋದು. ಯಾವುದೇ ಸರ್ಕಾರಿ ಆಫೀಸ್ನಿಂದ ಪಬ್ಲಿಕ್ ರೆಕಾರ್ಡ್ಸ್ ತರಿಸ್ಕೋಬೋದು. ಸಾಕ್ಷಿಗಳನ್ನ ಅಥವಾ ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡೋಕೆ ಕಮಿಷನ್ ಕೂಡ ನೇಮಿಸ್ಬೋದು. ಈ ತರದ ಅಧಿಕಾರಗಳೆಲ್ಲ ಇರುತ್ತೆ.
ಈ ಪವರ್ಸ್ ಎಲ್ಲ ಕೇಳೋದು ಚೆನ್ನಾಗಿದೆ, ಆದರೆ ರಿಯಾಲಿಟಿಲಿ ಇದನ್ನೆಲ್ಲ ಯೂಸ್ ಮಾಡೋಕ್ ಆಗುತ್ತಾ? ರಿಸೋರ್ಸ್ ಪ್ರಾಬ್ಲಮ್ಸ್ ಇರ್ತಲ್ವಾ?
ಖಂಡಿತ.
ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಚಾಲೆಂಜಸ್ ಇದ್ದೇ ಇರುತ್ತೆ. ಆಯೋಗಕ್ಕೆ ಸಿವಿಲ್ ಕೋರ್ಟ್ ಪವರ್ಸ್ ಇದ್ರೂ ಕೂಡ ಅದರ ರೆಕಮೆಂಡೇಶನ್ಸ್ ಸರ್ಕಾರಕ್ಕೆ ಬೈಂಡಿಂಗ್ ಅಲ್ಲ, ನಾನ್ ಬೈಂಡಿಂಗ್ ಅಂತ ಹೇಳ್ತೀವಿ.
ಓ, ಬೈಂಡಿಂಗ್ ಇಲ್ವಾ?
ಇಲ್ಲ. ಅಂದ್ರೆ ಅವ್ರು ಹೇಳಿದ್ನ ಸರ್ಕಾರ ಕೇಳಲೇಬೇಕು ಅಂತ ಏನಿಲ್ಲ. ಅದನ್ನ ಫಾಲೋ ಮಾಡ್ಸಿ ಅಂತ ಒತ್ತಾಯ ಮಾಡೋ ಡೈರೆಕ್ಟ್ ಪವರ್ ಕಡಿಮೆ. ಆಮೇಲೆ ನೀವ್ ಹೇಳಿದ ಹಾಗೆ ಫಂಡ್ಸ್, ಟ್ರೈನ್ಡ್ ಸ್ಟಾಫ್ ಕೊರತೆ ಇರೋ ಸಾಧ್ಯತೆ ಇದ್ದೇ ಇರುತ್ತೆ. ಇದರಿಂದ ತನಿಖೆ, ರಿಸರ್ಚ್, ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲದರ ಮೇಲೂ ಇಫೆಕ್ಟ್ ಆಗ್ಬೋದು. ಇದನ್ನ ನಾವು ಚಾಲೆಂಜಸ್ ಸೆಕ್ಷನ್ನಲ್ಲಿ ಇನ್ನೊಂಚೂರು ಮಾತಾಡೋಣ.
ಸರಿ. ಈಗ ತನಿಖೆ ಎಲ್ಲ ಮುಗಿದ ಮೇಲೆ ಕಮಿಷನ್ ಏನ್ ಮಾಡುತ್ತೆ? ಯಾರಾದರೂ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಶಿಕ್ಷೆ ಕೊಡೋ ಅಧಿಕಾರ ಇದೆಯಾ?
ಇಲ್ಲ, NCPCR ಒಂದು ಕೋರ್ಟ್ ಅಲ್ಲ. ಸೊ ಅದು ನೇರವಾಗಿ ಪನಿಷ್ಮೆಂಟ್ ಕೊಡೋ ಹಾಗೆ ಇಲ್ಲ. ಇದು ಬೇಸಿಕಲಿ ಒಂದು ತನಿಖೆ ಮಾಡಿ ರೆಕಮೆಂಡ್ ಮಾಡೋ ಬಾಡಿ. ತನಿಖೆ ಮಾಡಿ ತಪ್ಪಾಗಿದೆ ಅಂತ ಗೊತ್ತಾದ್ರೆ ಸಂಬಂಧಪಟ್ಟ ಸರ್ಕಾರಕ್ಕೆ ಅಥವಾ ಅಥಾರಿಟಿಗೆ ಹೇಳುತ್ತೆ, ಈ ವ್ಯಕ್ತಿ ಅಥವಾ ಸಂಸ್ಥೆ ಮೇಲೆ ಲೀಗಲ್ ಆಕ್ಷನ್ ತಗೊಳ್ಳಿ ಅಥವಾ ಡಿಪಾರ್ಟ್ಮೆಂಟಲ್ ಆಕ್ಷನ್ ತಗೊಳ್ಳಿ ಅಂತ ರೆಕಮೆಂಡ್ ಮಾಡುತ್ತೆ.
ಬರೀ ರೆಕಮೆಂಡೇಶನ್ ಅಷ್ಟೇನಾ? ಬೇರೆ ಏನಾದ್ರೂ ಮಾಡ್ಬೋದಾ?
ಮಾಡಬಹುದು. ಕೇಸ್ ತುಂಬಾ ಸೀರಿಯಸ್ ಆಗಿದ್ರೆ ಕಮಿಷನ್ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೋ ಅಥವಾ ಆ ಸ್ಟೇಟ್ನ high court ಇಗೆ ಹೋಗಿ, ಈ ಕೇಸ್ನಲ್ಲಿ ನೀವು ಇಂಟರ್ಫಿಯರ್ ಆಗಿ ಸರಿಯಾದ ಡೈರೆಕ್ಷನ್ಸ್ ಕೊಡಿ ಅಂತ ಕೇಳಬಹುದು.
ಓ, ಕೋರ್ಟಿಗೆ ಹೋಗ್ಬೋದು.
ಹೌದು, ಇದು ಒಂದು ಮುಖ್ಯವಾದ ಆಪ್ಷನ್. ಮತ್ತೆ ತೊಂದರೆಗೊಳಾದ ಮಗುವಿಗೆ ತಕ್ಷಣ ಏನಾದ್ರೂ ಸಹಾಯ, ಅಂದ್ರೆ ಇಂಟರಿಮ್ ರಿಲೀಫ್ ಬೇಕಾಗಿದ್ರೆ ಅದನ್ನ ಕೊಡಿ ಅಂತ ಸರ್ಕಾರಕ್ಕೆ ರೆಕಮೆಂಡ್ ಮಾಡಬಹುದು.
ಈ ಕಮಿಷನ್ನ ರಿಪೋರ್ಟ್ಸ್, ರೆಕಮೆಂಡೇಶನ್ಸ್ ಬಗ್ಗೆ ಪಬ್ಲಿಕ್ಗೆ ಅಥವಾ ಪಾರ್ಲಿಮೆಂಟ್ಗೆ ತಿಳಿಸ್ತಾರಾ? ಟ್ರಾನ್ಸ್ಪರೆನ್ಸಿ ಹೇಗೆ?
ಹೌದು, ಖಂಡಿತ. ಕಮಿಷನ್ ಪ್ರತಿ ವರ್ಷ ಕೊಡೋ ಆನ್ಯುವಲ್ ರಿಪೋರ್ಟ್ ಮತ್ತೆ ಸ್ಪೆಷಲ್ ರಿಪೋರ್ಟ್ಸ್, ಆಮೇಲೆ ಆ ರಿಪೋರ್ಟ್ ಮೇಲೆ ಸರ್ಕಾರ ಏನ್ ಆಕ್ಷನ್ ತಗೊಂಡಿದೆ ಅನ್ನೋ ಆಕ್ಷನ್ ಟೇಕನ್ ರಿಪೋರ್ಟ್, ಇದನ್ನೆಲ್ಲ ಸೆಂಟ್ರಲ್ ಗವರ್ನ್ಮೆಂಟ್ ಪಾರ್ಲಿಮೆಂಟ್ನ ಎರಡು ಹೌಸ್ ಮುಂದೆ ಇಡಬೇಕು.
ಓಕೆ, ಲೋಕಸಭಾ, ರಾಜ್ಯಸಭಾ ಎರಡರಲ್ಲೂ.
ಹೌದು, ಇದರಿಂದ ಒಂದು ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಬರುತ್ತೆ.
ಇದು ಮುಖ್ಯವಾದ ಮೆಕ್ಯಾನಿಸಮ್. ಈಗ NCPCR ತನ್ನ ಮೂಲ ಕಾನೂನು, ಅಂದ್ರೆ CPCR Act 2005 ಕೆಳಗೆ ಕೆಲಸ ಮಾಡೋದಲ್ಲದೆ ಬೇರೆ ಯಾವುದಾದ್ರೂ ಸ್ಪೆಸಿಫಿಕ್ ಕಾನೂನುಗಳ ಜಾರಿಯನ್ನು ನೋಡ್ಕೊಳ್ತಾ?
ಹೌದು, ನೋಡ್ಕೊಳ್ಳುತ್ತೆ. ಇದು NCPCRನ ಜವಾಬ್ದಾರಿಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಮೇನ್ ಆಗಿ ಮೂರ್ ಇಂಪಾರ್ಟೆಂಟ್ ಕಾನೂನುಗಳ ಇಂಪ್ಲಿಮೆಂಟೇಷನ್ನ ಮಾನಿಟರ್ ಮಾಡೋ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ಕಮಿಷನ್ಗಿದೆ.
ಮೂರು ಕಾನೂನುಗಳು ಯಾವುದು?
ಒಂದು, ಶಿಕ್ಷಣ ಹಕ್ಕು ಕಾಯ್ದೆ, ಅಂದ್ರೆ RTE Act 2009. ಮಕ್ಕಳಿಗೆ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಸಿಗ್ತಿದ್ಯಾ, ಅದಕ್ಕೆ ಸಂಬಂಧಪಟ್ಟ ಕಂಪ್ಲೇಂಟ್ಸ್ ಏನಾದ್ರೂ ಇದೆಯಾ ಅಂತ ನೋಡ್ಕೊಳ್ಳೋದು.
ಸರಿ, RTE Act.
ಎರಡು, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ, ಅಂದ್ರೆ ಪಾಕ್ಸೋ ಆಕ್ಟ್ 2012. ಇದು ಬಹಳ ಸೆನ್ಸಿಟಿವ್ ಆದ ಕಾನೂನು. ಇದರ ಪ್ರಾವಿಷನ್ಸ್ ಎಲ್ಲ ಪೊಲೀಸ್, ಕೋರ್ಟ್, ಬೇರೆ ಸಿಸ್ಟಮ್ಸು ಸರಿಯಾಗಿ ಫಾಲೋ ಮಾಡ್ತಿದಾರಾ ಅಂತ ಮಾನಿಟರ್ ಮಾಡೋದು.
ಪಾಕ್ಸೋ ಆಕ್ಟ್ ಕೂಡ.
ಹೌದು. ಮೂರನೇದು ಕಿಶೋರ ನ್ಯಾಯ ಮಕ್ಕಳ ಆರೈಕೆ ಮತ್ತು ರಕ್ಷಣೆ ಕಾಯ್ದೆ, ಅಂದ್ರೆ ಜುವೆನೈಲ್ ಜಸ್ಟಿಸ್ ಆಕ್ಟ್ 2015. ಅಂದ್ರೆ ಕಾನೂನಿನ ಜೊತೆ ಸಂಘರ್ಷದಲ್ಲಿರೋ ಮಕ್ಕಳು ಅಥವಾ ಕೇರ್ ಅಂಡ್ ಪ್ರೊಟೆಕ್ಷನ್ ಬೇಕಾಗಿರೋ ಮಕ್ಕಳು, ಅವರ ಹಿತಾಸಕ್ತಿಗಳನ್ನ ಕಾಪಾಡೋಕೆ ಈ ಕಾನೂನಿನ ಕೆಳಗೆ ಬರೋ ಸಂಸ್ಥೆಗಳು, ಉದಾಹರಣೆಗೆ ಸಿಡಬ್ಲ್ಯೂಸಿ, ಜೆಜೆಬಿ ಅಂತಿರ್ತವಲ್ಲ, ಅವು ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಅಂತ ನೋಡೋದು.
ಓಕೆ, ಅಂದ್ರೆ RTE, POCSO ಮತ್ತೆ ಜೆಜೆ ಆಕ್ಟ್, ಈ ಮೂರು ಕ್ರಿಟಿಕಲ್ ಕಾನೂನುಗಳ ಎಫೆಕ್ಟಿವ್ ಇಂಪ್ಲಿಮೆಂಟೇಷನಲ್ಲೂ ಎನ್ಸಿಪಿಸಿಆರ್ಗೆ ರೋಲ್ ಇದೆ.
ಖಂಡಿತ. ಇದು ಕಮಿಷನ್ನ ಕೆಲಸದ ಇಂಪಾರ್ಟೆನ್ಸ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ.
ಇದು ನ್ಯಾಷನಲ್ ಲೆವೆಲ್ ಕಮಿಷನ್ ಬಗ್ಗೆ ಆಯಿತು. ಸ್ಟೇಟ್ ಲೆವೆಲ್ನಲ್ಲಿ ಇದೇ ಥರ ಸಿಸ್ಟಮ್ ಇದೆಯಾ? ಪ್ರತಿ ರಾಜ್ಯದಲ್ಲೂ ಮಕ್ಕಳ ಹಕ್ಕುಗಳನ್ನ ಯಾರು ನೋಡ್ಕೊಳ್ತಾರೆ?
ಒಳ್ಳೆ ಪ್ರಶ್ನೆ. ಸಿಪಿಸಿಆರ್ ಆಕ್ಟ್ 2005ರಲ್ಲೇ ಒಂದು ಪ್ರೊವಿಷನ್ ಇದೆ. ಅದರ ಪ್ರಕಾರ ಸ್ಟೇಟ್ ಗವರ್ಮೆಂಟ್ಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಗಳನ್ನ, ಅಂದ್ರೆ State Commission for Protection of Child Rights, SCPCR ಅಂತ ಸ್ಥಾಪನೆ ಮಾಡಬಹುದು.
SCPCR.
ಹೌದು. ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲೂ ಈಗ ಎಸ್ಸಿಪಿಸಿಆರ್ಗಳಿವೆ.
ಓಹ್, ಗ್ರೇಟ್.
ಅವುಗಳ ಕೆಲಸ ಎನ್ಸಿಪಿಸಿಆರ್ ಥರನೇ ಇರುತ್ತಾ?
ಹೆಚ್ಚಾಗಿ ಹೌದು. ಸ್ಟ್ರಕ್ಚರ್, ಫಂಕ್ಷನ್ಸ್, ಪವರ್ಸ್ ಎಲ್ಲವೂ ಆಲ್ಮೋಸ್ಟ್ ಎನ್ಸಿಪಿಸಿಆರ್ ಥರನೇ ಇರುತ್ತೆ. ಆದರೆ ಇವುಗಳ ಪವರ್ ಬರೀ ಆಯಾ ಸ್ಟೇಟ್ಗೆ ಮಾತ್ರ ಸೀಮಿತವಾಗಿರುತ್ತೆ. ಮತ್ತೆ ಇವು ಸ್ಟೇಟ್ ಗವರ್ನಮೆಂಟ್ಗೆ ರಿಪೋರ್ಟ್ ಮಾಡ್ತವೆ.
ಅಂದ್ರೆ ಒಂಥರ ಫೆಡರಲ್ ಸ್ಟ್ರಕ್ಚರ್ ಥರ ಆಯ್ತು.
ಹೌದು. ನ್ಯಾಷನಲ್ ಮತ್ತೆ ಸ್ಟೇಟ್ ಕಮಿಷನ್ಗಳ ಮಧ್ಯೆ ಕೋಆರ್ಡಿನೇಷನ್ ಕೂಡ ಇಂಪಾರ್ಟೆಂಟ್ ಆಗತ್ತೆ.
ನ್ಯಾಷನಲ್ ಲೆವೆಲ್ನಲ್ಲಿ ಎನ್ಸಿಪಿಸಿಆರ್, ಸ್ಟೇಟ್ ಲೆವೆಲ್ನಲ್ಲಿ ಎಸ್ಸಿಪಿಸಿಆರ್. ಸರಿ. ನಮ್ಮ ಮೂಲಗಳಲ್ಲಿ ಮಕ್ಕಳ ನ್ಯಾಯಾಲಯಗಳು, ಅಂದ್ರೆ ಚಿಲ್ಡ್ರನ್ಸ್ ಕೋರ್ಟ್ಸ್ ಬಗ್ಗೆನೂ ಹೇಳಿದ್ದಾರೆ. ಅಂದ್ರೆ ಏನು? ಮಕ್ಕಳ ಮೇಲೆ ನಡೆಯೋ ಅಪರಾಧಗಳು ಅಥವಾ ಅವರ ಹಕ್ಕುಗಳ ಉಲ್ಲಂಘನೆಗೆ ಸಂಬಂಧಪಟ್ಟ ಕೇಸ್ಗಳನ್ನ ಬೇಗ ವಿಚಾರಣೆ ಮಾಡೋಕೆ ಪ್ರತಿ ಜಿಲ್ಲೆಯಲ್ಲೂ ಚಿಲ್ಡ್ರನ್ಸ್ ಕೋರ್ಟ್ಸ್ ಇರಬೇಕು ಅಂತ ಸಿಪಿಸಿಆರ್ ಆಕ್ಟ್ 2005 ಹೇಳುತ್ತೆ.
ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಸಪರೇಟ್ ಕೋರ್ಟಾ?
ಯೂಶ್ವಲಿ ಹಾಗೆ ಮಾಡಲ್ಲ. ಸ್ಟೇಟ್ ಗವರ್ಮೆಂಟ್ ಆಯಾ high court ನ ಚೀಫ್ ಜಸ್ಟಿಸ್ ಜೊತೆ ಕನ್ಸಲ್ಟ್ ಮಾಡಿ ಪ್ರತಿ ಡಿಸ್ಟ್ರಿಕ್ಟ್ನಲ್ಲಿ ಈಗಾಗ್ಲೇ ಇರೋ ಸೆಷನ್ಸ್ ಕೋರ್ಟ್ ಇದೆಯಲ್ಲ, ಅದನ್ನೇ ಈ ತರಹದ ಕೇಸ್ಗಳ ವಿಚಾರಣೆಗಾಗಿ ಚಿಲ್ಡ್ರನ್ಸ್ ಕೋರ್ಟ್ ಅಂತ ಡೆಸಿಗ್ನೇಟ್ ಮಾಡಬಹುದು.
ಓಕೆ, ಇರೋ ಕೋರ್ಟ್ಗೆ ಆ ಜವಾಬ್ದಾರಿ ಕೊಡ್ಬೋದು.
ಹೌದು.
ಈ ಕೋರ್ಟ್ಗಳಲ್ಲಿ ಕೇಸ್ ನಡೆಸೋಕೆ ಸ್ಪೆಷಲ್ ವಕೀಲರಿರ್ತಾರಾ?
ಇರಬೇಕು ಅಂತ ಕಾನೂನು ಹೇಳುತ್ತೆ. ಸ್ಟೇಟ್ ಗವರ್ಮೆಂಟ್ ಕನಿಷ್ಠ 7 ವರ್ಷ ಪ್ರಾಕ್ಟೀಸ್ ಮಾಡಿರೋ ಒಬ್ಬ ವಕೀಲರನ್ನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ಎಸ್ಪಿಪಿ ಆಗಿ ಅಪಾಯಿಂಟ್ ಮಾಡಬೇಕು.
ಎಸ್ಪಿಪಿ.
ಹೌದು. ಉದ್ದೇಶ ಕ್ಲಿಯರ್. ಮಕ್ಕಳಿಗೆ ಸಂಬಂಧಪಟ್ಟ ಕೇಸ್ಗಳಲ್ಲಿ ಬೇಗ ನ್ಯಾಯ ಸಿಗ್ಬೇಕು ಮತ್ತೆ ಆ ಪ್ರೋಸೆಸ್ ಸೆನ್ಸಿಟಿವ್ ಆಗಿ ನಡಿಬೇಕು ಅನ್ನೋದು.
ಸರಿ, ಈಗ ನಮಗೆ ಎನ್ಸಿಪಿಸಿಆರ್, ಅದರ structure, functions, powers, state level system, children's courts ಇದರ ಬಗ್ಗೆ ಎಲ್ಲ ಒಂದು ಐಡಿಯಾ ಬಂತು. ಆದರೆ ನಾವು ಮೊದಲೇ ಸ್ವಲ್ಪ ಮಾತಾಡಿದ ಹಾಗೆ ಈ ಸಿಸ್ಟಮ್ಗೆ ಚಾಲೆಂಜಸ್ ಇಲ್ವಾ? ನಮ್ಮ ಸೋರ್ಸಸ್ ಏನು ಹೇಳುತ್ತೆ ಈ ಬಗ್ಗೆ?
ಖಂಡಿತ ಚಾಲೆಂಜಸ್ ಇವೆ. ಯಾವುದೇ ಸಿಸ್ಟಮ್ ಪರ್ಫೆಕ್ಟ್ ಆಗಿರಲ್ಲ ಅಲ್ವಾ?
ಕೆಲವು ಮುಖ್ಯವಾದ ಚಾಲೆಂಜಸ್ ಅಂದ್ರೆ, ಮೊದಲನೇದು ನಾವಾಗ್ಲೇ ಹೇಳಿದ ಹಾಗೆ NCPCR ಕೊಡೋ ರೆಕಮೆಂಡೇಶನ್ಸ್ ಬೈಂಡಿಂಗ್ ಅಲ್ಲ, ನಾನ್ ಬೈಂಡಿಂಗ್ ನೇಚರ್. ಇದರಿಂದ ಕೆಲವೊಮ್ಮೆ ಇಂಪ್ಲಿಮೆಂಟೇಷನ್ ಕಷ್ಟ ಆಗ್ಬೋದು.
ಕಮಿಷನ್ ಹೆಚ್ಚಾಗಿ ಪರ್ಶುಯೇಷನ್, ಅಂದ್ರೆ ಮನವೊಲಿಕೆ, ಸಹಕಾರದ ಮೇಲೆಯೇ ಡಿಪೆಂಡ್ ಆಗಬೇಕಾಗತ್ತೆ.
ಸರಿ. ಎರಡನೇದು?
ಎರಡನೇದು ರಿಸೋರ್ಸಸ್ ಪ್ರಾಬ್ಲಮ್. ಅಂದ್ರೆ ಸಾಕಷ್ಟು ಫಂಡ್ಸ್ ಇಲ್ದಿರೋದು, ಟ್ರೈನ್ಡ್ ಸ್ಟಾಫ್ ಕೊರತೆ ಇರೋದು. ಇದರಿಂದ ತನಿಖೆ, ರಿಸರ್ಚ್, ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲದರ ಸ್ಕೋಪ್, ಎಫೆಕ್ಟಿವ್ನೆಸ್ ಕಡಿಮೆ ಆಗ್ಬೋದು.
ಹೌದು, ಅದು ದೊಡ್ಡ ಸಮಸ್ಯೆನೇ. ಗಳ ಮಧ್ಯೆ ಹಾಗೆ ಬೇರೆ ಬೇರೆ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಗಳ ಮಧ್ಯೆ ಎಫೆಕ್ಟಿವ್ ಕೋಆರ್ಡಿನೇಷನ್ ಮಾಡೋದು ಕೆಲವೊಮ್ಮೆ ಚಾಲೆಂಜಿಂಗ್ ಆಗಿರುತ್ತೆ. ನಾಲ್ಕನೆಯದು ರೀಚ್, ಎಲ್ಲರನ್ನೂ ತಲುಪೋದು. ವಿಶೇಷವಾಗಿ ಹಳ್ಳಿಗಳಲ್ಲಿ, ದೂರದ ಪ್ರದೇಶಗಳಲ್ಲಿರೋರು, ಅಂಚಿನಲ್ಲಿರೋ ಸಮುದಾಯಗಳ ಮಕ್ಕಳನ್ನ ತಲುಪೋದು, ಅವರ ಸಮಸ್ಯೆ ತಿಳ್ಕೊಳ್ಳೋದು ಕಷ್ಟ. ಆಮೇಲೆ ಜನರಲ್ಲೇ ಈ ಕಮಿಷನ್ ಬಗ್ಗೆ, ಇದರ ಕೆಲಸದ ಬಗ್ಗೆ ಅಷ್ಟು ಅವೇರ್ನೆಸ್ ಇರೋದಿಲ್ಲ.
ಹೌದು, ಅರಿವಿನ ಕೊರತೆ ಒಂದು ದೊಡ್ಡ ಚಾಲೆಂಜ್.
ಕೊನೆಯದಾಗಿ, ಕೆಲವೊಮ್ಮೆ ಜುರಿಸ್ಡಿಕ್ಷನ್ ಓವರ್ಲ್ಯಾಪ್ ಆಗೋ ಸಾಧ್ಯತೆ ಇರುತ್ತೆ. ಅಂದ್ರೆ National Human Rights Commission NHRC ಅಥವಾ ಬೇರೆ ಸಂಸ್ಥೆಗಳ ಕೆಲಸಕ್ಕೂ NCPCR ಕೆಲಸಕ್ಕೂ ಒಂದೇ ವಿಷಯದಲ್ಲಿ ಕ್ಲಾಶ್ ಆಗ್ಬೋದು.
ಸರಿ, ಈ ಚಾಲೆಂಜಸ್ ಎಲ್ಲ ಇದೆ. ಹಾಗಾದ್ರೆ ಓವರಾಲ್ ಆಗಿ ನೋಡಿದ್ರೆ NCPCR ಮತ್ತೆ SCPCRಗಳು ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಒಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಅಂತೂ ಹೌದು. ಮಾನಿಟರಿಂಗ್, ಇನ್ವೆಸ್ಟಿಗೇಷನ್, ರೆಕಮೆಂಡೇಶನ್, ಅವೇರ್ನೆಸ್ ಹೀಗೆ ಮಲ್ಟಿಪಲ್ ರೋಲ್ಸ್ ಪ್ಲೇ ಮಾಡ್ತವೆ. ಚಿಲ್ಡ್ರನ್ಸ್ ಕೋರ್ಟ್ಸ್ ಬೇಗ ನ್ಯಾಯ ಕೊಡೋಕೆ ಇದೆ.
ಹೌದು, ಪೇಪರ್ ಮೇಲೆ ನೋಡಿದ್ರೆ ಈ ಸಿಸ್ಟಮ್ ಸಾಕಷ್ಟು ಸ್ಟ್ರಾಂಗ್ ಆಗೇ ಕಾಣುತ್ತೆ. ಮಕ್ಕಳ ಹಕ್ಕುಗಳನ್ನ ಕಾಪಾಡೋಕೆ ಒಂದು ಕಾಂಪ್ರಿಹೆನ್ಸಿವ್ ಪ್ರಯತ್ನ ಅಂತ ಹೇಳಬಹುದು.
ಈ ಸಂಸ್ಥೆಗಳ ಬಗ್ಗೆ, ಅವು ಹೇಗೆ ಕೆಲಸ ಮಾಡ್ತವೆ ಅಂತ ತಿಳ್ಕೊಂಡಿರೋದು ನಮ್ಮೆಲ್ಲರಿಗೂ, ಅಂದ್ರೆ ಸಾಮಾನ್ಯ ನಾಗರಿಕರಿಗೂ ಯೂಸ್ಫುಲ್. ನಮ್ಮ ಸುತ್ತಮುತ್ತ ಏನಾದರೂ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆದರೆ ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಬೇಸಿಕ್ ಐಡಿಯಾ ಆದರೂ ಇರುತ್ತೆ.
ಖಂಡಿತ, ಇನ್ಫಾರ್ಮೇಷನ್ನೇ ಒಂದು ಪವರ್, ಕೆಲವೊಮ್ಮೆ ಅದೇ ಪ್ರೊಟೆಕ್ಷನ್ ಕೂಡ ಹೌದು.
ಈ ಇಡೀ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ನಾವೆಲ್ಲರೂ ಯೋಚನೆ ಮಾಡೋಕೆ ಇಟ್ಕೋಬಹುದು.
ಅದೇನಂದ್ರೆ, ಇಷ್ಟೆಲ್ಲ ಕಾನೂನುಗಳು, ಕಮಿಷನ್ಗಳು, ಕೋರ್ಟ್ಗಳು, ಈ ಎಲ್ಲ ಸಿಸ್ಟಮ್ ಇದ್ರೂ ಕೂಡ ರಿಯಾಲಿಟಿಯಲ್ಲಿ ನಮ್ಮ ದೇಶದಲ್ಲಿ ಮಕ್ಕಳು ಎಷ್ಟು ಸೇಫ್ ಆಗಿದ್ದಾರೆ? ಅವರ ಹಕ್ಕುಗಳು ನಿಜವಾಗ್ಲೂ ಪ್ರೊಟೆಕ್ಟ್ ಆಗ್ತಿದ್ಯಾ? ಅದಕ್ಕಿಂತ ಮುಖ್ಯವಾಗಿ ಬರೀ ಸಂಸ್ಥೆಗಳನ್ನ ಬ್ಲೇಮ್ ಮಾಡದೆ ನಾವು, ಅಂದ್ರೆ ಸಿಟಿಸನ್ಸ್ ಆಗಿ, ಒಂದು ಸೊಸೈಟಿ ಆಗಿ ಮಕ್ಕಳ ಸೇಫ್ಟಿ ಮತ್ತೆ ರೈಟ್ಸ್ ಗ್ಯಾರಂಟಿ ಮಾಡೋದ್ರಲ್ಲಿ ನಮ್ಮ ಪಾತ್ರ ಏನು? ನಾವು ಹೇಗೆ ಒಂದು ಪಾಸಿಟಿವ್ ಚೇಂಜ್ ತರ್ಬೋದು? ಬಹುಶಃ ಈ ಪ್ರಶ್ನೆಗಳ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಿದೆ ಅನ್ಸುತ್ತೆ.